ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ತಮ್ನೈಲ್ ನೋಡಿನೇ ಈ ವಿಡಿಯೋ ಏನು ಅಂತ ಅರ್ಥ ಆಗಿರುತ್ತೆ ಅಂದ್ಕೊಳ್ತೀನಿ. ಈ ವಿಡಿಯೋದಲ್ಲಿ ಮಣ್ಣಿನ ಪಾತ್ರೆಗಳನ್ನ ಯಾವ ರೀತಿ ಉಪಯೋಗಿಸೋದು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಹಾಗೆಯೇ ಮಡಿಕೆ ಚಿಕನ್ ಹೇಗೆ ಮಾಡಿದ್ದೀನಿ ಅಂತ ನೀವೇ ನೋಡಿ ಕಮೆಂಟ್ ಮಾಡಬೇಕು. ಹಾಗೆಯೇ ಎರಡು ದಿನಕ್ಕೆ ಮುಂಚೆ ಸಿಟಿಗೆ ಹೋಗಿದ್ವಿ. ಅಲ್ಲಿಂದ ಬರುವಾಗ ಒಂದು ಜಾಗದಲ್ಲಿ ಮಣ್ಣಿನ ಪಾತ್ರೆಗಳನ್ನ ಅಲ್ಲೇ ತಯಾರಿಸಿ ಅಲ್ಲೇ ಮಾರ್ತಾ ಇದ್ರು. ನನಗೆ ತುಂಬಾ ಇಷ್ಟ ಆಯಿತು. ನಾನು ಕೂಡ ಸ್ವಲ್ಪ ಪಾತ್ರೆಗಳನ್ನು ಅಲ್ಲಿಂದ ತಗೊಂಡು ಬಂದೆ. ಮತ್ತು ಹಾಗೆಯೇ ನನಗೂ ಕೂಡ ಹೇಗೆ ಯೂಸ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಅಮ್ಮ ಹತ್ರ ಕೇಳುವಾಗ ಅಮ್ಮ ಹೇಳ್ಕೊಟ್ರು. ನಾನು ಅದನ್ನೇ ನಿಮ್ಮ ಹತ್ರ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಗೊಂಡು ಬಂದಿರೋ ಮಣ್ಣಿನ ಪಾತ್ರೆಗಳನ್ನ ಒಂದು ಟಬ್ನಲ್ಲಿ ಹಾಕಿ ನೀರು ಇದು ನೆನೆಸಿಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನೀರಾಕಿ ನೆನೆಸಿ ಇಟ್ರು ಎಷ್ಟು ಬೇಗ ಅದು ಡ್ರೈ ಆಗ್ತಿದೆ ಅಂತ. ಅದಕ್ಕೆ ಇವಾಗ ಈ ಟಬ್ನಲ್ಲಿ ಈ ಮಣ್ಣಿನ ಪಾತ್ರೆಗಳು ಮುಳುಗುವಷ್ಟು ನಾನು ನೀರು ಇದು ಎತ್ತಿಡ್ತಾ ಇದ್ದೀನಿ. ನೀರು ಇದಾದ್ಮೇಲೂ ಕೂಡ ಅದ್ರ ಮೇಲ್ಗಡೆ ಚಿಕ್ಕ ಚಿಕ್ಕದು ಗುಳ್ಳೆಗಳು ಯಾವ ರೀತಿ ಬರ್ತಾ ಇದೆ ನೋಡಿ. ಇದು ಎರಡು ದಿನ ಆಗಬೇಕು. ಎರಡು ದಿನ ಆದಮೇಲೆ ಏನು ಮಾಡಬೇಕು ಅಂತ ನಾನು ಮತ್ತೆ ಹೇಳ್ತೀನಿ. ಹಾಗೆ ಇವತ್ತು ಬೆಳಗ್ಗೆನೇ ಎದ್ದು ಮನೇಲಿ ಎಲ್ಲ ಕೆಲಸ ಮಾಡಿಕೊಂಡೆ. ನಾನು ಬೆಳಗ್ಗೆ ತಿಂಡಿಗೆ ರಾಗಿ ಗಂಜಿ, ಫ್ರೂಟ್ಸು, ಸಲಾಡು, ಕೋಸಂಬರಿ ಈ ಥರ ಏನಾದರೂ ಒಂದು ಮಾಡಿ ತಿಂತಾ ಇರ್ತೀನಿ. ಹಸ್ಬೆಂಡ್ ಕೂಡ ಇವತ್ತು ಮನೇಲೇ ಇದ್ದರು, ಕೆಲಸ ಇಲ್ಲ ಅಂತ. ಅವರು ಇವತ್ತು ನೀನೇನು ನಾಷ್ಟಾಗಿ ಮಾಡ್ಕೊಳ್ತೀಯ ಅದನ್ನೇ ನಾನು ತಿಂತೀನಿ ಅಂತ ಹೇಳಿದ್ರು. ಹಂಗಾಗಿ ಮನೇಲಿ ಒಂದು ಸ್ವೀಟ್ ಕಾರ್ನ್ ಇತ್ತು, ಅದು ಕೋಸಂಬರಿ ಥರ ಮಾಡೋಣ ಅಂತ ಅದನ್ನು ನೀಟಾಗಿ ಎಲ್ಲ ಬಿಡಿಸಿ ಎರಡರಿಂದ ಮೂರು ಸಾರಿ ವಾಶ್ ಮಾಡಿ, ಮನೇಲಿ ಸ್ಟೀಮ್ ಪಾತ್ರೆ ಇತ್ತು, ಸ್ಟೀಮ್ಗೆ ಇಟ್ಕೊಂಡು ನಾನು ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲೇ ನಾನು ಇನ್ನೊಂದು ಸೈಡಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್, ತೆಂಗಿನಕಾಯಿ ಎಲ್ಲ ರೆಡಿ ಮಾಡಿ ಒಂದು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಸ್ಟೀಮ್ಗಿಟ್ಟಿದ್ದ ಜೋಳ ಕೂಡ ಚೆನ್ನಾಗಿ ಬೆಂದಿತ್ತು. ಅದು ಆರಿದ ಮೇಲೆ ಒಂದು ಮಿಕ್ಸರ್ ಬೌಲ್ನಲ್ಲಿ ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಸೇರಿಸಿ ಸ್ವಲ್ಪ ಉಪ್ಪನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೆಳಿಗ್ಗೆ ನಾಷ್ಟಕ್ಕೆ ಬದಲಾಗಿ ಜೋಳದ ಕೋಸಂಬರಿನ ನಾನು ಹಸ್ಬೆಂಡ್ ಇಬ್ಬರು ತಿನ್ಕೊಂಡ್ವಿ. ಹಸ್ಬೆಂಡ್ ಹೇಳ್ತಾಯಿದ್ರು, ಆಚೆ ಸ್ನ್ಯಾಕ್ಸ್ ಅದು ಇದು ಅಂತ ಅಂತ ತಿಂದು ಮೈ ಕೆಡಿಸ್ಕೊಂಡು ಕಷ್ಟಪಡೋದ್ಕಿಂತ ಈ ಥರ ಹೆಲ್ತಿಯಾಗಿ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಇದಾಗಿತ್ತು ಇವತ್ತಿನ ಬ್ರೇಕ್ಫಾಸ್ಟ್. ಮತ್ತು ಹಾಗೆಯೇ ಎರಡು ದಿನದಿಂದ ಮಣ್ಣಿನ ಪಾತ್ರೆನೆಲ್ಲ ನಾನು ನೀರಲ್ಲಿ ನೆನೆಸಿಟ್ಟಿದ್ದೆ. ಇವಾಗ ಆ ಪಾತ್ರೆಗಳನ್ನೆಲ್ಲನೂ ನಾನು ಯಾವುದೇ ರೀತಿ ಡಿಟರ್ಜೆಂಟು ಲಿಕ್ವಿಡ್ಡು ಯೂಸ್ ಮಾಡದೆ ಹಾಗೆಯೇ ನಾರು ತೊಗೊಂಡು ವಾಶ್ ಮಾಡಿ ಬೇರೆ ನೀರಲ್ಲಿ ಇನ್ನೊಂದು ಸಲ ವಾಶ್ ಮಾಡಿಕೊಂಡು ಬಿಸಿಲಲ್ಲಿ ಅದನ್ನು ಒಣಗ್ಸೋದಕ್ಕೆ ಇಡ್ತಾಯಿದ್ದೀನಿ. ಅದು ಆಲ್ರೆಡಿ ಒಂದು ಸೈಡೆಲ್ಲ ಚೆನ್ನಾಗಿ ಒಣಗಿತ್ತು, ಮತ್ತು ಇನ್ನೊಂದು ಸೈಡ್ ನಾನು ಉಲ್ಟಾ ಮಾಡಿ ಇಡ್ತಾಯಿದ್ದೆ. ನಮ್ಮನೆ ಹತ್ರ ಸುತ್ತ ಬೆಟ್ಟ ಗುಡ್ಡ ಬಂಡೆ ಇರೋದ್ರಿಂದ ಜಾಸ್ತಿನೇ ಬಿಸಿಲು ಬರುತ್ತೆ. ಮನೆ ಹತ್ರನೇ ಎಲ್ಲ ಮರಗಳು, ತೆಂಗಿನ ಮರ, ನೇರಳೆ ಹಣ್ಣಿನ ಮರ, ಈ ಥರ ಎಲ್ಲ ಮರಗಳಿರೋದ್ರಿಂದ ಗಾಳಿನೂ ಜಾಸ್ತಿನೇ ಬೀಸುತ್ತೆ. ಅದರಿಂದ ಬೇಗನೆ ಎಲ್ಲ ಒಣಗಿತ್ತು. ಅಷ್ಟರಲ್ಲೇ ಯಜಮಾನ್ರು ಬಂದು, ತೋಟದಲ್ಲಿ ನೇರಳೆ ಹಣ್ಣೆಲ್ಲ ಕೆಳಗಡೆ ಬಿದ್ದು ತುಂಬಾ ವೇಸ್ಟ್ ಆಗಿದೆ, ಬಾ ನೋಡ್ಕೊಂಡು ಬರೋಣ ಅಂತ ಕರ್ಕೊಂಡೋದ್ರು.
ನಮ್ಮ ಮನೆ ಹತ್ರ ಸುತ್ತಮುತ್ತ ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿದೆ ನೀವು ನೋಡ್ತಾ ಇರ್ಬೋದು. ಮತ್ತು ಹಾಗೇನೆ ಮರದ ಮೇಲ್ಗಿಂತ ನೇರಳೆ ಹಣ್ಣು ಕೆಳಗಡೆನೇ ತುಂಬಾ ಬಿದ್ದೋಗ್ಬಿಟ್ಟಿತ್ತು. ಎಲ್ಲ ಗಾಳಿ ಅಷ್ಟು ಬೀಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಗಾಳಿ ಬೀಸ್ತಾ ಇದೆ ಅಂತ. ಮರದಲ್ಲಿ ಹಣ್ಣು ಸ್ವಲ್ಪ ಕಮ್ಮಿನೇ ಇತ್ತು, ಆದರೆ ಕೆಳಗಡೆನೇ ತುಂಬ ಜಾಸ್ತಿ ಬಿದ್ದಿದೆ. ಮತ್ತು ನಾವು ಚಿಕ್ಕ ಮಕ್ಳಿರುವಾಗ ನೇರಳೆ ಹಣ್ಣು ಮರ ಊರಿಗೆ ಒಂದು ಇಲ್ಲಾಂದರೆ ಒಂದು ಎರಡು ಈ ಥರ ಇರ್ತಿತ್ತು. ಅದು ತುಂಬ ದೂರ ಹೋಗ್ಬೇಕಿತ್ತು. ಆದರೆ ಇಲ್ಲಿ ಆ ಥರ ಇಲ್ಲ, ಒಂದೊಂದು ಮನೆಗೂ ಸುತ್ತಮುತ್ತ ಮೂರು ನಾಲ್ಕು ಮರಗಳು ಇಟ್ಕೊಂಡಿದ್ದಾರೆ.
ಜೆಮ್ ನೇರ್ಲನಿತ್ತು, ಅದು ನಾವು ಮನೆಗೆ ಯೂಸ್ ಮಾಡ್ಕೊಂಡಿವಿ. ಇದು ಜಾಸ್ತಿ ನಾವು ತಗೊಳ್ಳಲ್ಲ, ಆದರೆ ಟೇಸ್ಟ್ ಚೆನ್ನಾಗಿದೆ, ಚಿಕ್ಕದಾಗಿದೆ, ಸೂಪರಾಗಿದೆ ಟೇಸ್ಟ್ ಅಂತೂ. ಆದರೆ ನಾವು ಎಷ್ಟು ಬೇಕೋ ಅಷ್ಟು ತಗೊಂಡು ತಿಂತೀವಿ. ನೋಡಿ, ಕೆಳಗಡೆ ಮಿಕ್ಕಿದೆಲ್ಲ ಬಿದ್ದು ತುಂಬ ವೇಸ್ಟ್ ಆಗ್ತದೆ. ಯಾರು ಅವಾಗೆಲ್ಲ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗೋರು ಅವರು ಇವರು ಚಿಕ್ಕ ವಯಸ್ಸಿರುವಾಗ ಎಲ್ಲಿ ಮರ ನೋಡಿದ್ರು ಅಲ್ಲೇ ಹೋಗ್ಬಿಟ್ಟು ಕಿತ್ಕೊಂಡು ತಿನ್ಕೊಂಡು ಹೋಗೋರು. ಈಗ ನೋಡಿದ್ರೆ ಯಾರು ತಿನ್ನೋರೇ ಯಾರು ಇಲ್ಲ ನೋಡಿ. ಇಲ್ಲಾಂದರೆ ಕೆಳಗಡೆ ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಮೇಲೆ ಕೆಳಗಡೆ ಬಿದ್ದಿದೆ, ಈಗ ತಿನ್ನೋರು ಯಾರೂ ಇಲ್ಲ. ಆದರೆ ತಗೊಂಡೋಗಿ ಮಾ ಇವಾಗೆಲ್ಲ ಮರದ ಹತ್ರ ಬಂದು ಕಿತ್ಕೊಂಡು ತಿನ್ನೋ ಅಂಥವ್ರು ಮಕ್ಕಳು ಯಾರೂ ಬರಲ್ಲ ನೋಡಿ. ಎಲ್ಲ ಕೆಳಗಡೆ ಬಿದ್ದು ವೇಸ್ಟ್ ಆಗ್ತದೆ. ಯಾರನ್ನ ಕಿತ್ತು ತಗೊಂಡೋಗಿ ಮಾರಿದ್ರೆ ಮಾರ್ಬೋದು.
ಹಾಗೇನೇ ನೇರಳೆ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶುಗರ್ಗೆ ಮತ್ತು ಕಿಡ್ನಿ ಸ್ಟೋನ್ ಇರೋರು ಇದ್ರ ಬೀಜದ ಪುಡಿನ ನೀರಲ್ಲಿ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಲೆ ಕುಡಿದ್ರೆ ತುಂಬಾ ಒಳ್ಳೆಯದು. ಹೊಲದತ್ರ ಇಂದ ಮನೆಗೆ ಬಂದ್ವಿ. ಅಷ್ಟರಲ್ಲೇನೆ ಮಡಿಕೆ ಎಲ್ಲ ಇನ್ನೊಂದು ಸೈಡು ಚೆನ್ನಾಗಿ ಒಣಗಿತ್ತು. ಇವಾಗ ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲದನ್ನು ಒಂದು ಕಡೆಯಿಂದ ನೀಟಾಗಿ ಸರ್ವಿ ಮತ್ತೆ ಅದನ್ನು ಇಡ್ತಾ ಇದ್ದೆ. ನೀವು ನೋಡ್ತಾ ಇರ್ಬೋದು ಕೊಬ್ಬರಿ ಎಣ್ಣೆನ ಯಾವ ರೀತಿ ಹೀರ್ಕೊಳ್ತಾ ಇದೆ ಅಂತ. ಆದಷ್ಟು ನಾವೆಲ್ಲ ಮಣ್ಣಿನ ಪಾತ್ರೆ ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಸತ್ವಗಳು ಕೂಡ ಇದೆ. ತಾತ ಅಜ್ಜಿ ಕಾಲದಲ್ಲಿ ಮಣ್ಣಿಂದ ಬೆಳೆಯುವಂಥ ಆಹಾರ ಮತ್ತು ಮಣ್ಣಿನಿಂದನೇ ತಯಾರಿಸಿರುವಂಥ ಪಾತ್ರೆಗಳಿಂದ ಅಡುಗೆ ಮಾಡ್ತಾಯಿದ್ರು. ನೀರೆಲ್ಲ ಅದರಲ್ಲೇ ಶೇಖರಣೆ ಮಾಡ್ತಾ ಮಾಡಿ ಇಡ್ತಾಯಿದ್ರು. ಅದಕ್ಕೆ ಅವ್ರು ಅಷ್ಟು ಹೆಲ್ತಿಯಾಗಿರ್ತಿದ್ರು. ನಾವುಗಳು ಕೂಡ ಅವ್ರು ಮಾಡಿರೋದನ್ನೇ ಪಾಲಿಸೋದೇ ಆದರೆ ನಾವು ಕೂಡ ಹೆಲ್ತಿಯಾಗಿರ್ಬೋದು. ಮತ್ತು ಹಾಗೇನೇ ಮಡಕೆ ಒಳಗಡೆ ಒಂದು ಚಮ್ ನೀರು ಇದ್ಬಿಟ್ಟು ಚೆನ್ನಾಗಿ ಅದು ಕುದಿಸಿ ಅದನ್ನು ಕೆಳಗಡೆ ಚೆಲ್ಲಿದೆ. ನಾನಿವತ್ತು ಮಡಿಕೆಯಲ್ಲೇ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಮಡ್ ಮಡಿಕೆ ಚಿಕನ್ ಮಾಡೋದಕ್ಕೆ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಫಸ್ಟು ಮಡಿಕೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಈರುಳ್ಳಿ ಹಾಕಿ ಚೆನ್ನಾಗಿ ಅದು ಬಾಡಿದ ಮೇಲೆ ಅದಕ್ಕೆ ನಾನು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಕೂಡ ಚೆನ್ನಾಗಿ ಸ್ಮೂತಾಗಿ ಬೆಂದ ಮೇಲೆ ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಅರ್ಧ ಕೆ ಜಿ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ.
ಚಿಕನ್ನೆಲ್ಲ ಒಗ್ಗರಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಬಾಡಿಸ್ತಾ ಇದ್ದೀನಿ. ಬಾಡಿಸ್ತಿದ್ದ ಕೂಡಲೇ ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆಯಲ್ಲಿ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ನಾನು ಬಾಡಿಸ್ಕೊಳ್ತಾ ಇದ್ದೀನಿ. ಅದು ಬಾಡ್ತಿದ್ದ ಕೂಡಲೇ ನಾನು ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಮಿಕ್ಸ್ ಮಾಡಿಟ್ಟಿರೋದು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸಿ ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ. ಸ ಹಾಗೆ ಮಿಕ್ಸಿ ಜಾರ್ಗೆ ಎರಡು ಏಲಕ್ಕಿ, ಎರಡು ಚಕ್ಕೆ ಪೀಸು, ನಾಲ್ಕು ಲವಂಗ, ಒಂದು ಸ್ಪೂನು ಕಡಲೆ, ಸ್ವಲ್ಪ ತೆಂಗಿನಕಾಯಿ ಹಾಕ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಇವಾಗ ನಾನು ಚಿಕನ್ಗೆ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ಪೂನ್ ಖಾರ ಪುಡಿ, ಎರಡು ಸ್ಪೂನ್ ಧನಿಯಾ ಪುಡಿ ಹಾಕಿ ಆಮೇಲೆ ರುಬ್ಬಿರೋ ಮಸಾಲೆನ ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಕೊಂಡು ಆಮೇಲೆ ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿಸ್ಕೊಬೇಕು. ಲಾಸ್ಟಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸಿ ಅದು ಕುದೀತಾ ಇರುವಾಗಲೇ ಸ್ಟವ್ ಆಫ್ ಮಾಡಿ ಹತ್ತು ನಿಮಿಷ ಆದ್ರೂ ಇನ್ನೂ ಕುದೀತಾನೆ ಇತ್ತು. ಅಷ್ಟು ಬಿಸಿಯಾಗಿದೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿರೋದು. ಈ ಮಡಿಕೆ ಚಿಕನ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.